ಆತ್ಮೀಯ ವಿದ್ಯಾರ್ಥಿಗಳೇ, ನಮಸ್ತೆ. ಇಂದು creative static GK study ಮಟೀರಿಯಲ್ಗಳನ್ನು ಯಾವ ಥರ ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋದನ್ನು ನಾನು ನಿಮ್ಮ ಜೊತೆಯಲ್ಲಿ ಚರ್ಚೆ ಮಾಡ್ತಾಯಿದ್ದೀನಿ. ಇಲ್ಲಿವರೆಗೆ RRB ನೇಮಕಾತಿ 2015ರಿಂದ 2023ವರೆಗೆ ನಡೆದಿರ್ತಕ್ಕಂಥ RRB JE, Group D, NTPC, ALP technician ಹಾಗೂ SSC GD, CGL, CHSL ವಿವಿಧ ಕೇಂದ್ರ ಸರ್ಕಾರದ ಪರೀಕ್ಷೆಗಳಿಗೆ ನಡೆದಿರ್ತಕ್ಕಂಥ Static GK ಸಂಬಂಧಪಟ್ಟಿರ್ತಕ್ಕಂಥ ಒನ್ ಲೈನರ್ ಕ್ವಶನ್ಗಳನ್ನು ನಾನು ನಿಮ್ಮ ಜೊತೆಯಲ್ಲಿ ಚರ್ಚೆ ಮಾಡ್ತಾಯಿದ್ದೀನಿ. ಪ್ರತಿ ಅಧ್ಯಾಯದ ಮೇಲೆ ಕನ್ನಡ ಮಾಧ್ಯಮದಲ್ಲಿ, ಇಲ್ಲಿದು ಕನ್ನಡ ಮಾಧ್ಯಮದಲ್ಲಿ MCQಗಳನ್ನು ಕಲೆಕ್ಟ್ ಮಾಡಲಾಗಿದ್ದು, ಮುಂಬರ್ತಕ್ಕಂಥ ಎಲ್ಲ ರೈಲ್ವೆ ಪರೀಕ್ಷೆಗಳಿಗೆ SSC, banking ಹಾಗೂ LIC ಇತರೆ ಕೇಂದ್ರ ಸರ್ಕಾರದ ನೇಮಕಾತಿಗಳಿಗೆ ಭಾಳಷ್ಟು ಮಹತ್ವಪೂರ್ಣವಾಗಿರ್ತಕ್ಕಂಥ Static GK ನಿಮ್ಮ ಜೊತೆ ತೆಗೆದುಕೊಂಡು ಬಂದಿದ್ದೀನಿ. 2015ರಿಂದ 2023ವರೆಗೆ ನಡೆದಿರ್ತಕ್ಕಂಥ ಎಲ್ಲ ಕೇಂದ್ರ ಸರ್ಕಾರದ ಪರೀಕ್ಷೆಗಳ ಒಂದು ಟಾಪಿಕ್ ವೈಸ್ MCQಗಳನ್ನು ನಿಮ್ಮ ಜೊತೆಯಲ್ಲಿ ಚರ್ಚೆ ಮಾಡ್ತಾಯಿದ್ದೀನಿ. ಈ ಒಂದು ನೋಟ್ಸು ಭಾಳಷ್ಟು ಯೂಸ್ಫುಲ್ ಆಗಿದ್ದು, ಇದನ್ನು ತಮ್ಮ ಒಂದು ಮೇಲ್ ಐಡಿಗೆ ಇದನ್ನು ಡೈರೆಕ್ಟಾಗಿ ಡೌನ್ಲೋಡ್ ಮಾಡ್ಕೊಳ್ಬೋದು. ಅದನ್ನು ಕುರಿತು ನಾನು ನಿಮ್ಮ ಜೊತೆಯಲ್ಲಿ ಚರ್ಚೆ ಮಾಡ್ತೀನಿ. Okay, right. ಇಲ್ಲಿರ್ತಕ್ಕಂಥ ಪ್ರಮುಖ ಕಂಟೆಂಟ್ಗಳು ಯಾವಂತಂದರೆ ನೋಡಿರಿ, rivers in India, festivals in India, folk dance of India, famous artist, wild life sanctuaries, dams in India, mountains and peaks ಅಂದರೆ ಪರ್ವತಗಳು ಮತ್ತು ಗಿರಿಧಾಮಗಳು, ಲೇಕ್ಸ್ ಸರೋವರಗಳು, ವಾಟರ್ಫಾಲ್ಸ್ ಜಲಪಾತಗಳು, ಸಿಟಿ ಆನ್ ರಿವರ್ ಬ್ಯಾಂಕ್ಸ್ ನದಿ ದಂಡೆಯಲ್ಲಿರ್ತಕ್ಕಂಥ ನಗರಗಳು, ಟೆಂಪಲ್ಸ್ ಇನ್ ಇಂಡಿಯಾ, ಹೀಗೆ ಸುಮಾರು ಎಷ್ಟು 49 ಟಾಪಿಕ್ಗಳನ್ನು 49 ಟಾಪಿಕ್ಸ್ ಮೇಲೆ ಬರ್ತಕ್ಕಂಥ ಎಲ್ಲ ಟಾಪಿಕ್ ವೈಸ್ MCQಗಳು ಪ್ರೀವಿಯಸ್ ಇಯರಲ್ಲಿ ನಡೆದಿರ್ತಕ್ಕಂಥ ಎಲ್ಲ ರೈಲ್ವೆ, SSC, banking, LIC ಪರೀಕ್ಷೆಗಳಿಗೆ ಕೇಳಲಾಗಿರ್ತಕ್ಕಂಥ MCQಗಳನ್ನು ಟಾಪಿಕ್ ವೈಸಲ್ಲಿ ಕಲೆಕ್ಟ್ ಮಾಡಲಾಗಿದ್ದು, ಇದು ನಾನು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾಯಿದ್ದೀನಿ. ಈ PDFಗಳನ್ನು ತಾವು ತಮ್ಮ ಮೇಲ್ ಐಡಿಗೆ ಡೌನ್ಲೋಡ್ ಮಾಡ್ಕೊಳ್ಬೋದು. ಇಲ್ಲಿ ನಾನು ಓದ್ತಾ ಹೋಗ್ತೀನಿ ನೋಡಿ. ಈಗಾಗಲೇ ಕೇಳಿರ್ತಕ್ಕಂಥ ಭಾರತ ನದಿಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆಗಳನ್ನು ನಾವು ನೋಡೋದಾದರೆ, ಭಾರತದ ನರ್ಮದಾ ನದಿ ಯಾವ ಸ್ಥಳದಲ್ಲಿ ಹುಟ್ಟುತ್ತದೆ? ಅಮರಕಂಟಕ್ ಎಂಬಲ್ಲಿ. SSC GD 13 February ಮೂರನೇ ಶಿಫ್ಟು 2023ಗೆ ಕೇಳಿರ್ತಕ್ಕಂಥ ಒಂದು ಕ್ವಶನ್ ಇದು. ಸಿಂಧೂ ನದಿಯ ಅತಿ ದೊಡ್ಡ ಉಪನದಿ ಯಾವುದು? ಸಿಂಧೂ ನದಿಗೆ 5 ಉಪನದಿಗಳದಾವು. ಅದರಲ್ಲಿ ಭಾಳಷ್ಟು ದೊಡ್ಡ ಉಪನದಿ ಯಾವುದಂತಂದರೆ ಚೇನಾಬ್ ನದಿ. SSC GDಗೆ 30th January second shift 2023ಗೆ ಕೇಳಿರುವಂಥ ಒಂದು ಕ್ವಶನ್ ಇದು. ಪ್ರಾಚೀನ ಕಾಲದಲ್ಲಿ ನದಿಯ ದಕ್ಷಿಣ ಪ್ರದೇಶವನ್ನು ಡ್ಯಾಶ್ ಎಂದು ಕರೆಯಲಾಗುತ್ತಿತ್ತು. ಗಂಗಾ ನದಿಯ ದಕ್ಷಿಣ ಪ್ರದೇಶವನ್ನು ಏನೆಂದು ಕರೆಯಲಾಗ್ತಾ ಇತ್ತು ಅಂದರೆ ಗಂಗಾ ನದಿ ಎಂದು ಕರೆಯಲಾಗ್ತಾ ಇತ್ತು. SSC GD 2023ಗೆ ಕೇಳಿರ್ತಕ್ಕಂಥ ಕ್ವಶನ್ ಇದು. ಭಾರತದಲ್ಲಿ ಅತಿ ದೊಡ್ಡ ಪರ್ಯಾಯ ದ್ವೀಪ ಯಾವುದು? ಗೋದಾವರಿ. ಇದು CHSL SSC CHSL 2023ಗೆ ಕೇಳಿರುವಂಥ ಕ್ವಶನ್ ಇದು. ತಾಪಿ ನದಿಯ ಜಲಾನಯನ ಪ್ರದೇಶವು ಡ್ಯಾಶ್ ರಾಜ್ಯಾದ್ಯಂತ ವ್ಯಾಪಿಸಿದೆ. ತಾಪಿ ನದಿ ಅಥವಾ ತಪತಿ ನದಿ ಇದರ ಒಂದು ಜಲಾನಯನ ಪ್ರದೇಶ ಅಂದರೆ ಆ ನದಿಗಳ ಒಂದು ನೀರಾವರಿಗೆ ಒಳಪಟ್ಟಿರ್ತಕ್ಕಂಥ ಪ್ರದೇಶ ಯಾವ ರಾಜ್ಯದಲ್ಲಿ ಹೆಚ್ಚಾಗಿ ವ್ಯಾಪಿಸಿದೆ ಅಂತ ಕೇಳಿದ್ದಾರೆ. ಮಹಾರಾಷ್ಟ್ರದಲ್ಲಿ ಅತಿ ಹೆಚ್ಚಾಗಿ ವ್ಯಾಪಿಸಿದೆ. ನೆಕ್ಸ್ಟ್, ಮಗಧದ ಮೂಲಕ ಹರಿಯುವ ನದಿ ಯಾವುದು? ಗಂಗಾ ಮತ್ತು ಮಗ್ ನದಿ. ಗಂಗಾ ಮತ್ತು ಮಗ್ ನದಿ ಮಗಧದ ಮೂಲಕ ಹರಿಯುವಂಥ ಪ್ರಮುಖವಾಗಿರ್ತಕ್ಕಂಥ ನದಿಗಳು. ನೋಡಿ, SSC CHSLಗೆ ಕೇಳಿರ್ತಕ್ಕಂಥ ಕ್ವಶನ್ 2023ಗೆ. ಅಲಕಾನಂದ ನದಿಯು ಭಾರತದ ಭಾಗೀರಥಿ ನದಿಯನ್ನು ಎಲ್ಲಿ ಸೇರುತ್ತದೆ? ದೇವಪ್ರಯಾಗ ಎಂಬಲ್ಲಿ ಭಾಗೀರಥಿ ಮತ್ತು ಅಲಕಾನಂದ ನದಿಗಳು ಸೇರಿ ಗಂಗಾ ನದಿಯಾಗಿ ರಚನೆ ಆಗ್ತವೆ. SSC CHSL 4th shift 2023ಗೆ ಕೇಳಿರುವಂಥ ಕ್ವಶನ್ ಇದು. ಪಶ್ಚಿಮ ಘಟ್ಟಗಳಲ್ಲಿ ಹುಟ್ಟುವ ನದಿ ಯಾವುದು ಅಂತ ಕೇಳಿದ್ದಾರೆ. ಮಾಂಡೋವಿ ನದಿ. ಇಲ್ಲಿ ಕೊಟ್ಟಿರ್ತಕ್ಕಂಥ 4 ಆಯ್ಕೆಗಳಿರ್ತವೆ, ಬಟ್ ಅದರಲ್ಲಿ ನೇರವಾದ ಆನ್ಸರ್ ಯಾವುದಿದೆ ಅದನ್ನು ಮಾತ್ರ ನಾವು ಇದರಲ್ಲಿ ಬರೆದಿದ್ದೀವಿ. ಸೊ ಕಂಪ್ಲೀಟ್ ಆಪ್ಷನ್ಗಳು ನಾವು ಕ್ವಶನ್ದಲ್ಲಿ ನೋಡ್ಬೋದು. ಡ್ಯಾಶ್ ನದಿಯು ಗೋದಾವರಿ ನದಿಯ ಉಪನದಿಯಾಗಿದೆ. 4 ಆಪ್ಷನ್ ಕೊಟ್ಟಿರ್ತಾರೆ, ಅದರಲ್ಲಿ ಸರಿಯಾದ ಆನ್ಸರ್ ಇಂದ್ರಾವತಿ ನದಿ. 2023 SSC CHSLಗೆ ಕೇಳಿರ್ತಕ್ಕಂಥ ಕ್ವಶನ್ ಇದು. ಭಾರತ ಯಾವ ನದಿಯು ಬಂಗಾಳ ಕೊಲ್ಲಿಯಲ್ಲಿ ಸೇರುತ್ತದೆ? 4 ಆಪ್ಷನ್ ಕೊಟ್ಟಿದ್ದಾರೆ, ಅದರಲ್ಲಿ ಗೋದಾವರಿ ನದಿ ಬಂಗಾಳ ಕೊಲ್ಲಿಯನ್ನು ಸೇರ್ತದೆ. ಬರಾಕ್ ನದಿಯ ಉಪನದಿಗಳು ಯಾವುವು? ಸೋನಾಲ್ ಮತ್ತು ರುಕ್ನಿ, ಸಿಂಗ್ಲಾ ಇವು ಬರಾಕ್ ನದಿಯ ಉಪನದಿಗಳು. ಇದು CRPF 2023 ಕೇಳಿರುವಂಥ ಒಂದು ಕ್ವಶನ್ ಇದು, ಸರಿನಾ? ಹೀಗೆ ರಪ್ತಿ ನದಿಯು ಯಾವ ನೆರೆಯ ದೇಶದಿಂದ ಹುಟ್ಟುತ್ತದೆ? ಭಾರತದ ಯಾವ ನೆರೆಯ ದೇಶದಿಂದ ಹುಟ್ಟುತ್ತದೆ ಅಂದರೆ ನೇಪಾಳದಿಂದ ಹುಟ್ಟುತ್ತದೆ. ಯಾವ ನದಿಯು ಅರಾವಳಿ ಪರ್ವತ ಶ್ರೇಣಿಯಿಂದ ಹುಟ್ಟುತ್ತದೆ? ರೈಟ್ರಿ, ಲೂನಿ ನದಿ. ಯಾವ ನದಿ ಇದು? ಲೂನಿ ನದಿ ಅರಾವಳಿ ಪರ್ವತ ಶ್ರೇಣಿಯಿಂದ ಹುಟ್ಟಿ ರನ್ ಆಫ್ ಕಚ್ನಲ್ಲಿ ಕಣ್ಮರೆಯಾಗುತ್ತದೆ. ಕಚ್ ಮರುಭೂಮಿಯಲ್ಲಿ ಅದು ಕಣ್ಮರೆಯಾಗುತ್ತದೆ. ಅದಕ್ಕೆ ಇದು ಗುಪ್ತಗಾಮಿನಿ ಅಂತ ಕರೀತಾರೆ ಲೂನಿ ನದಿಗೆ. ಸೊ RRB NTPCಗೆ ಕೇಳಿರುವಂಥ ಒಂದು ಕ್ವಶನ್ 2022ಗೆ ಇದು.
ರೈಟ್ ರೀ. ಬಹರೀನ್ ದಿಹಾಂಗ್ ಯಾವ ನದಿಯ ಉಪನದಿಯಾಗಿದೆ? ಬ್ರಹ್ಮಪುತ್ರ ನದಿಯ ದಿಹಾಂಗ್ ಕಂದರು ಎಂಬಲ್ಲಿ ಭಾರತವನ್ನು ಪ್ರವೇಶ ಮಾಡ್ತದೆ. ಅದಕ್ಕೆ ಬೋರಿ ದಿಹಾಂಗ್ ಅಂತ ಕರೀತಾರೆ. ಅದು ಬ್ರಹ್ಮಪುತ್ರ ನದಿಯ ಒಂದು ಉಪನದಿ. SSC GDಗೆ ಕೇಳಿರ್ತಕ್ಕಂಥ ಒಂದು ಕ್ವಶನ್ ಇದು. ಘಾಗ್ರಾ ನದಿಯ ಉಪನದಿ ಯಾವುದು? ಸರಯೂ ನದಿ. ದೆಹಲಿ ಯಾವ ನದಿ ದಂಡೆಯಲ್ಲಿದೆ ಅಂದರೆ ಈ ಸರಯೂ ನದಿ ದಂಡೆಯಲ್ಲಿರ್ತಕ್ಕಂಥದ್ದು ಅಂತ ನಾವಿಲ್ಲಿ ಹೇಳ್ಬೋದು. ವೆರಿನಾಗ್ನ ನೀರಿನ ಮೂಲವು ಉತ್ತರ ಭಾರತದ ಯಾವ ನದಿಯ ಮುಖ್ಯ ಮೂಲವಾಗಿದೆ? ಜೀಲಂ ನದಿಯ ಮುಖ್ಯ ಮೂಲವಾಗಿದೆ. ಹೀಗೆ ನದಿಗಳ ಮೇಲೆ ಕೇಳಿರ್ತಕ್ಕಂಥ ಕ್ವಶನ್ಗಳನ್ನು ನಾವಿಲ್ಲಿ ಗಮನಿಸ್ಬೋದು. ಇದಾದ ನಂತರ ಇಲ್ಲಿವರೆಗೆ ಕೇಳಿರ್ತಕ್ಕಂಥ ಇವೆಲ್ಲ ಕ್ವಶನ್ಗಳು ನದಿಗಳ ಮೇಲೇ ಸಂಬಂಧಪಟ್ಟಿರ್ತಕ್ಕಂಥ ಕ್ವಶನ್ಗಳಿದಾವೆ. ಲೋಹಿತ್ ನದಿಯು ಯಾವ ನದಿಯ ಉಪನದಿಯಾಗಿದೆ? ಲೋಹಿತ್ ನದಿಯು ಬ್ರಹ್ಮಪುತ್ರ ನದಿಯ ಉಪನದಿಯಾಗಿದೆ. ಭಾರತದ ಅತಿ ಉದ್ದ ನದಿಯನ್ನು ಹೆಸರಿಸಿರಿ. ಯಾವ ನದಿ? ರೈಟ್ ರೀ. ಯಾವ ನದಿಯನ್ನು ದಕ್ಷಿಣದ ಗಂಗೆ ಎಂದು ಕರೆಯುತ್ತಾರೆ? ಗೋದಾವರಿ ನದಿಯನ್ನು ದಕ್ಷಿಣ ಗಂಗೆ ಎಂದು ಕರೆಯಲಾಗುತ್ತದೆ. ಹಿಮಾಲಯ ಮತ್ತು ಪಂಜಾಬ್ ಮೂಲಕ ಹರಿಯುವ ವ್ಯಾಸ್ ನದಿಯು ಯಾವ ನದಿಯನ್ನು ಸೇರುತ್ತದೆ? ಸತ್ಲಜ್ ನದಿಯನ್ನು ಸೇರುತ್ತದೆ ವ್ಯಾಸ್ ನದಿ. NDA exam 2022ಗೆ ಕೇಳಿರುವಂಥ ಕ್ವಶನ್ ಇದು. ದಾಮೋದರ್, ಬ್ರಾಹ್ಮಣಿ ಮತ್ತು ಖಾರ್ಕೈ ನದಿಗಳು ಭಾರತದ ಯಾವ ರಾಜ್ಯದಲ್ಲಿ ಹುಟ್ಟುತ್ತವೆ? ಜಾರ್ಖಂಡ್ ರಾಜ್ಯದಲ್ಲಿ ಹುಟ್ಟುತ್ತವೆ. ಹೀಗೆ TCS Tata consultancy ಸರ್ವಿಸ್ನವರು ಈ SSC ಮತ್ತು RRB ಎಕ್ಸಾಮ್ಗಳನ್ನು ಕಂಡಕ್ಟ್ ಮಾಡ್ತಾ ಇರೋದ್ರಿಂದ ಆ ಒಂದು TCS ಮಾದರಿಯಲ್ಲೇ ಸಂಗ್ರಹವಾಗಿರ್ತಕ್ಕಂಥ ಒಂದು ಸ್ಟಡಿ ಮಟೀರಿಯಲ್ ಇದು. ಇಡೀ ದೇಶಾದ್ಯಂತ ಬಹುತೇಕ ವಿದ್ಯಾರ್ಥಿಗಳು ಇದನ್ನೇ ಓದ್ತಾ ಇದ್ದಾರೆ. ಅದನ್ನು ಕನ್ನಡ ಮಾಧ್ಯಮದಲ್ಲಿ ನಮ್ಮ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗಲಿ ಅಂತ ನಾವು ಇದನ್ನು ತೆಗೆದುಕೊಂಡು ಬಂದಿದ್ದೀವಿ. ಸೊ ಇದು ಟೋಟಲ್ 162 ಪೇಜ್ ಇದೆ, 162 ಪೇಜ್ ಇದೆ. ಸೊ ಇದನ್ನು ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಬೇಕಾಗಿರುವಂಥ ಈ ಒಂದು static gk ನೋಟ್ಸನ್ನು ನಿಮ್ಮ ಮೊಬೈಲ್ಗೆ ಡೌನ್ಲೋಡ್ ಮಾಡ್ಕೋಬೋದು. ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿದಾಗ ನೀವು ಫೋನ್ಪೇ ಮೂಲಕ ಪೇ ಮಾಡಬೇಕಾಗ್ತದೆ. 99 ರುಪೀಸ್ ಇದೆ ಇದು. ರೇಟ್ ಎಷ್ಟಿದೆ? ಜಸ್ಟ್ 99 ರುಪೀಸ್ ಇದೆ. 99 ರುಪೀಸ್ ಪೇ ಮಾಡಿದ ತಕ್ಷಣ ನೀವು ಕೊಟ್ಟಿರ್ತಕ್ಕಂಥ ಮೇಲ್ಗೆ ಒಂದು ಮೆಸೇಜ್ ಬರುತ್ತೆ, ರಿಸಿಪ್ಟ್ ಬರುತ್ತೆ. ನೀವು ಪೇ ಮಾಡಿದ ಅಮೌಂಟಿಗೆ ರಿಸಿಪ್ಟ್ ಬರುತ್ತೆ. ಇನ್ನೊಂದು ಕ್ರಿಯೇಟಿವ್ ಪಬ್ಲಿಕೇಶನ್ ಅಂತೇಳಿ ಇನ್ನೊಂದು ಮೇಲ್ ಬರುತ್ತೆ. ಆ ಮೇಲ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ಇದು ಓಪನ್ ಆಗುತ್ತೆ. ಯಾವುದು PDF download ಅಂತೇಳಿ ಒಂದು ನೀಲಿ ವರ್ಡ್ ಇರ್ತದೆ. ಆ ಡೌನ್ಲೋಡ್ ಅಂತಕ್ಕಂಥ ಓಪನ್ ಆಗ್ತದೆ. ಆ ಡೌನ್ಲೋಡ್ ಮಾಡಿ ಕ್ಲಿಕ್ ಮಾಡಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಮೇಲಲ್ಲಿ ಓಪನ್ ಆಗೋದಿಲ್ಲ. ನಿಮ್ಮ ಒಂದು PDF file manager ಇರ್ತದಲ್ಲ, ಅಲ್ಲಿ ಹೋಗಿ ನೀವು ನೋಡಿದರೆ PDF ಅದರಲ್ಲಿ ಡೌನ್ಲೋಡ್ ಆಗಿರ್ತದೆ. ಸೊ ಅದಕ್ಕಾಗಿ ಈ ಒಂದು PDFನ್ನು ಡೌನ್ಲೋಡ್ ಮಾಡಿಕೊಂಡು ಯಾರು railway exam, SSC exam, bank exam ಬರಿತಾ ಇದ್ದೀರಿ, ನೀವು ಕುಳಿತಲ್ಲಿಂದನೇ ಈ ಮಟೀರಿಯಲನ್ನು ಯೂಸ್ ಮಾಡಿಕೊಂಡು ಸ್ಟ್ಯಾಟಿಕ್ GKಗೆ ಪ್ರಿಪೇರ್ ಆಗಬೇಕು. ಸರಿನಾ? ಇಲ್ಲಿದೆ ನೋಡಿರಿ. ನೆಕ್ಸ್ಟ್ ಚಾಪ್ಟರ್ ನಾವು ನೋಡೋದಾದರೆ ನೋಡಿರಿ, ನದಿಗಳ ಮೇಲೇ ಇಷ್ಟು ಕ್ವಶನ್ಗಳದಾವು. ಭಾರತದ ಹಬ್ಬಗಳು ನೋಡ್ರಿ, ಭಾರತದ ಹಬ್ಬಗಳು. ಮಣಿಪುರದಲ್ಲಿ ಪ್ರಸಿದ್ಧವಾಗಿರುವ ಯಾಕ್ಷಾಂಗ್ ಹಬ್ಬವನ್ನು ಎಷ್ಟು ದಿನಗಳ ಕಾಲ ಆಚರಿಸಲಾಗುತ್ತದೆ? ನೋಡ್ರಿ, 5 ದಿನಗಳ ಕಾಲ ಆಚರಿಸಲಾಗುತ್ತದೆ. 5 ದಿನಗಳ ಗಂಗಾ ಮಹೋತ್ಸವವನ್ನು ಉತ್ತರ ಪ್ರದೇಶದ ಯಾವ ನಗರದಲ್ಲಿ ಆಚರಿಸುತ್ತಾರೆ? ವಾರಣಾಸಿಯಲ್ಲಿ ಆಚರಿಸುತ್ತಾರೆ. SSC GD question ಇದು. ರಾಮನವಮಿ ಹಬ್ಬವನ್ನು ಹಿಂದೂಗಳು ಆಚರಿಸಲಾಗುತ್ತದೆ. ಯಾವ ತಿಂಗಳಲ್ಲಿ ಆಚರಿಸುತ್ತಾರೆ? ಚೈತ್ರ ತಿಂಗಳಲ್ಲಿ ಆಚರಿಸುತ್ತಾರೆ. ಗಂಗೌರ್ ಹಬ್ಬದ ಸಮಯದಲ್ಲಿ ಯಾವ ಹಿಂದೂ ದೇವತೆಯನ್ನು ಪೂಜಿಸಲಾಗುತ್ತದೆ? ಪಾರ್ವತಿ ದೇವಿಯನ್ನು ಕುರಿತು ಮಾಡ್ತಕ್ಕಂಥ ಒಂದು ಹಬ್ಬ ಯಾವುದಂದರೆ ರಾಜಸ್ಥಾನದೊಳಗೆ ಗಂಗೋರ್ ಅಂತಕ್ಕಂಥ ಒಂದು ಹಬ್ಬ. ಹೋಳಿ ಬಣ್ಣಗಳ ಹಬ್ಬವಾಗಿದೆ. ಇದನ್ನು ಹಿಂದೂಗಳಲ್ಲಿ ಆಚರಿಸಲಾಗುತ್ತದೆ. ಯಾವ ತಿಂಗಳಿನಲ್ಲಿ? ಫಾಲ್ಗುಣ ತಿಂಗಳಿನಲ್ಲಿ. ಯಾವ ತಿಂಗಳಲ್ಲಿ? ಫಾಲ್ಗುಣ ತಿಂಗಳಿನಲ್ಲಿ ಇದನ್ನು ಆಚರಿಸಲಾಗುತ್ತದೆ. ವಿಷು ಒಂದು ಡ್ಯಾಶ್ ಹಬ್ಬವಾಗಿದ್ದು ಇದನ್ನು ಪ್ರಾಥಮಿಕವಾಗಿ ಭಾರತದ ಹಿಂದುವಿನ ದಕ್ಷಿಣ ಭಾಗದಲ್ಲಿ ಆಚರಿಸಲಾಗುತ್ತದೆ. ರೈಟ್. ಪುರಾತನ ಹಿಂದೂ ಹಬ್ಬವಾದ ಛತ್ ಪೂಜೆ ಯಾವ ತಿಂಗಳಲ್ಲಿ ಆಚರಿಸಲಾಗುತ್ತದೆ? ನವೆಂಬರ್ ತಿಂಗಳಲ್ಲಿ ಛತ್ ಪೂಜೆಯನ್ನು ಇಡೀ ಉತ್ತರ ಭಾರತದಾದ್ಯಂತ ಇದನ್ನು ಆಚರಣೆ ಮಾಡಲಾಗ್ತಾ ಇದೆ. ಕಾಶ್ಮೀರ ಜನರು ನವರೇ ಹಬ್ಬವನ್ನು ಡ್ಯಾಶ್ ದೇವಿಗೆ ಅರ್ಪಿಸುತ್ತಾರೆ. ಯಾವುದಿದು? ಶಾರಿಕಾ ದೇವಿ. ಯಾವ ದೇವಿ ಇದು? ಶಾರಿಕಾ ದೇವಿಗೆ. ಭಾರತದ ಯಾವ ರಾಜ್ಯದಲ್ಲಿ ವಿಷುವನ್ನು ಪ್ರಧಾನವಾಗಿ ಆಚರಿಸಲಾಗುತ್ತದೆ? ಕೇರಳ ರಾಜ್ಯದಲ್ಲಿ. ಕರಗ ಕತ್ತಿ ಶಕ್ತಿ ದೇವತೆಯ ಗೌರವಾರ್ಥವಾಗಿ ಆಚರಿಸುವ ಇದು ಅತ್ಯಂತ ಹಳೆಯ ಹಬ್ಬಗಳಲ್ಲಿ ಒಂದಾಗಿದೆ. ಕರಗ ಮಹೋತ್ಸವ ಎಲ್ಲಿದು? ಕರ್ನಾಟಕದ ಬೆಂಗಳೂರಿನಲ್ಲಿ ಇದನ್ನು ಆಚರಣೆ ಮಾಡಲಾಗ್ತಾ ಇದೆ. ರೈಟ್ ರೀ. ಮಾರಮ್ಮ ಹಬ್ಬದಲ್ಲಿ ಕರಗ ಮಹೋತ್ಸವ, ಬೆಂಗಳೂರು ಕರಗ ಅಂತ ಇದನ್ನು ಆಚರಣೆ ಮಾಡಲಾಗ್ತಾರೆ. ಮೋಪಿನ್ ಭಾರತದ ಯಾವ ರಾಜ್ಯದ ಸಾಂಸ್ಕೃತಿಕ ಹಬ್ಬವಾಗಿದೆ? ಅರುಣಾಚಲ ಪ್ರದೇಶದ ಸಾಂಸ್ಕೃತಿಕ ಹಬ್ಬವಾಗಿದೆ. ಅಸ್ಸಾಂ 3 ಬಿಹು ಹಬ್ಬಗಳಲ್ಲಿ ಒಂದಾದ ಕಟಿ ಬಿಹು ಡ್ಯಾಶ್ ತಿಂಗಳಲ್ಲಿ ಆಚರಿಸಲಾಗುತ್ತದೆ. ಅಕ್ಟೋಬರ್ ತಿಂಗಳಿನಲ್ಲಿ ಆಚರಿಸಲಾಗುತ್ತದೆ. ಮೊಹರಂ ಜಾತ್ರಾ ಉತ್ಸವವು ಕೋಯಾ ಬುಡಕಟ್ಟು ಜನಾಂಗದವರು ಆಚರಿಸುವ ಒಂದು ದಿನದ ಹಬ್ಬವಾಗಿದೆ. 4 ಬುಡಕಟ್ಟು ಜನಾಂಗಗಳು. ಕರ್ಚಿ ಪೂಜೆಯನ್ನು ಪ್ರಾಥಮಿಕವಾಗಿ ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ? ತ್ರಿಪುರಾ ರಾಜ್ಯದಲ್ಲಿ. ಇದರಲ್ಲಿ ಗೋಚಿ ಹಬ್ಬವನ್ನು ಪ್ರಧಾನವಾಗಿ ಆಚರಿಸಲಾಗುತ್ತದೆ. ಭಾರತದ ಯಾವ ರಾಜ್ಯದಲ್ಲಿ ಗೋಚಿ ಹಬ್ಬವನ್ನು ಆಚರಿಸಲಾಗುತ್ತದೆ? ಹಿಮಾಚಲ ಪ್ರದೇಶದಲ್ಲಿ ಇದನ್ನು ಆಚರಿಸಲಾಗುತ್ತದೆ ಅಂತ ಹೇಳ್ಬೋದು.
ಸರಿ ರೀ. ಹೀಗೆ ಇದಾದ ನಂತರ ಇಲ್ಲಿ ಪ್ರತಿ ಅಧ್ಯಾಯದ ಮೇಲೆ ನಿಮಗೆ ಈ ಥರದ ಒಂದು PDF open ಆಗ್ತದೆ. ಸೊ PDFಲ್ಲಿ ಒಟ್ಟು 49 ಚಾಪ್ಟರ್ಸ್ಗಳನ್ನು ಇದರಲ್ಲಿ ನಾವು ಡಿಸ್ಕಷನ್ ಮಾಡಿದ್ದೀವಿ. ಸೊ ಎಲ್ಲ PDF 161 page ಇದೆ. ಈ ಒಂದು ಡಿಸ್ಕ್ರಿಪ್ಷನ್ ಲಿಂಕ್ ಮೇಲೆ ನೀವೇನು ಮಾಡಿರಿ, ಕ್ಲಿಕ್ ಮಾಡಿರಿ. ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಒಂದು ನಮ್ಮ ಆನ್ಲೈನ್ ಸ್ಟೋರ್ ಓಪನ್ ಆಗ್ತದೆ. ಸ್ಟೋರಲ್ಲಿ ನೀವೇನು ಮಾಡ್ಬೋದು, ನಿಮಗೆ ಬೇಕಾಗಿರುವಂಥ ಈ ಒಂದು PDF ಮೇಲೆ ಕ್ಲಿಕ್ ಮಾಡಿದಾಗ ಪೇ ಅಂತ ಬರುತ್ತೆ. ನೀವು ಪೇ ಮಾಡೋಕ್ಕಿಂತ ಮೊದಲು ನಿಮ್ಮ ಡೀಟೇಲ್ಸ್, ಫೋನ್ ನಂಬರು, ಹೆಸರು, ಮೇಲ್ ID ಎಲ್ಲ ಕರೆಕ್ಟಾಗಿ ಇನ್ಫಾರ್ಮೇಷನನ್ನು ತುಂಬಬೇಕು. ಪೇ ಅಂತ ಬರುತ್ತೆ. ಫೋನ್ಪೇ, ಗೂಗಲ್ ಪೇ, ವ್ಯಾಲೆಟು ಅಥವಾ ನಿಮ್ಮ ಒಂದು ಕಾರ್ಡ್ ಮೂಲಕ ನೀವು ಪೇ ಮಾಡ್ಬೋದು. ಪೇ ಮಾಡಿದ ತಕ್ಷಣ ನಿಮಗೆ ಒಂದು ಮೇಲ್ ಬರುತ್ತೆ. ಮೇಲಲ್ಲಿ ನಿಮಗೆ ಒಂದು ರೆಸಿಪ್ಟ್ ಬರುತ್ತೆ. ಇದಾದ ನಂತರ ಇನ್ನೊಂದು ಮೇಲ್ ಬರುತ್ತೆ. ಅಲ್ಲಿ ಕ್ರಿಯೇಟಿವ್ ಪಬ್ಲಿಕೇಶನ್ ಅಂತ ಬಂದಿರ್ತದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಡೌನ್ಲೋಡ್ ಅಂತ ಬಂದಿರ್ತದೆ. ಈ ಡೌನ್ಲೋಡ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಡೌನ್ಲೋಡ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಡೌನ್ಲೋಡನ್ನು ಇದು ಇಲ್ಲಿ ಡೌನ್ಲೋಡ್ ಓಪನ್ ಆಗೋದಿಲ್ಲ ಫೈಲ್. ಇದು ನಿಮ್ಮ PDFಗಳೇನಿರ್ತಾವಲ್ಲ, ಆ PDF ಫೈಲ್ಗೆ ನೀವು ಹೋಗಬೇಕು. PDF ಫೈಲಲ್ಲಿ ಇದೇನಾಗಿರ್ತದೆ, ಡೌನ್ಲೋಡ್ ಆಗಿರ್ತದೆ. ಆ ಡೌನ್ಲೋಡ್ ಆಗಿರ್ತಕ್ಕಂಥ ಫೈಲನ್ನು ನೀವು ಜೆರಾಕ್ಸ್ ಮಾಡಿಕೊಂಡು ಒಂದು ಬುಕ್ಲೆಟ್ ಮಾಡಿಕೊಂಡು ಓದ್ಬೋದು. ರೈಟ್ ರೀ. ಓನ್ಲಿ 99 ರುಪೀಸ್ಗೆ ನಿಮಗೆ ಈ ಒಂದು PDF ಸಿಗುತ್ತೆ. ಇದಲ್ಲದೆ NCERT ಬುಕ್ಕಲ್ಲಿ ನಾವು ಬುಕ್ಕನ್ನು ಆಧರಿಸಿ ರೆಡಿ ಮಾಡಿರ್ತಕ್ಕಂಥ ಜನರಲ್ ಸೈನ್ಸ್, ಯಾವುದು ಸಾಮಾನ್ಯ ವಿಜ್ಞಾನ, ಸಾಮಾನ್ಯ ವಿಜ್ಞಾನ ಇದು ಜನರಲ್ ಸೈನ್ಸು NCERT study ಮಟೀರಿಯಲನ್ನು ಮಾಡಿ NCERT, ಈ NCERT study ಮಟೀರಿಯಲ್ನ ಆಧರಿಸಿ ರೈಲ್ವೆ ನೇಮಕಾತಿಗೆ ಎಷ್ಟು ಬೇಕೋ ಅಷ್ಟೇ ಮಾದರಿಯಲ್ಲಿ ನಾವು ಇದನ್ನು ಸೈನ್ಸ್ ನೋಟ್ಸನ್ನು ಸಹ ಮಾಡಿದ್ದೀವಿ. ಓನ್ಲಿ ಸೈನ್ಸ್ ನೋಟ್ಸು 49 ರುಪೀಸ್ಗೆ ನಿಮಗೆ ಅದು ಸಿಗ್ತದೆ. 49 ರುಪೀಸ್ ಪೇ ಮಾಡಿದ ತಕ್ಷಣ ನಿಮ್ಮ ಒಂದು ಮೇಲ್ IDಗೆ ಮೇಲ್ ಬರುತ್ತೆ. ಮೇಲ್ ಮೇಲೆ ನೀವು ಓಪನ್ ಮಾಡಿ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಆದರೆ ಇಲ್ಲಿ ಓಪನ್ ಆಗೋದಿಲ್ಲ ಅದು. ನಿಮ್ಮ PDF file ಇರ್ತದಲ್ಲ, ಆ PDF ಫೈಲ್ಗೆ ಹೋಗಿ ನೀವೇನು ಮಾಡ್ಬೋದು, ಈ ಒಂದು PDFನ್ನು ಓಪನ್ ಮಾಡ್ಬೋದು. ಸೊ ಅದನ್ನು ಓಪನ್ ಮಾಡಿ ನೀವು ಜೆರಾಕ್ಸ್ ಮಾಡಿಕೊಂಡು ಬುಕ್ಲೆಟಲ್ಲಿ ಇಟ್ಕೊಂಡು ಓದ್ಬೋದು. ಸೊ ಇದು ಆ್ಯಸ್ ಪರ್ ಈಗ ಲೇಟೆಸ್ಟ್ ರೈಲ್ವೆ ಎಕ್ಸಾಮ್ಗೆ ಬೇಕಾಗಿರುವಂಥ ಸ್ಟಡಿ ಮಟೀರಿಯಲ್ ಆಗಿದ್ದು, 2023ರವರೆಗಿನ ಕ್ವಶನ್ಗಳನ್ನು ನಾವು ಇದರಲ್ಲಿ ಡಿಸ್ಕಷನ್ ಮಾಡಿದ್ದೀವಿ. 2023ರವರೆಗಿನ ಕ್ವಶನ್ಗಳನ್ನು ಡಿಸ್ಕಷನ್ ಮಾಡಿದ್ದೀವಿ. ಸೊ ಹಾಗಾಗಿ ಎಕ್ಸಾಮ್ ಬರೀತಕ್ಕಂಥ, ರೈಲ್ವೆ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಕ್ಕಂಥ ವಿದ್ಯಾರ್ಥಿಗಳು ಈಗಿನಿಂದಲೇ ಈ PDFಗಳನ್ನು ಡೌನ್ಲೋಡ್ ಮಾಡಿಕೊಂಡು ಪ್ರಿಪ್ರೇಷನನ್ನು ಸ್ಟಾರ್ಟ್ ಮಾಡ್ಬೋದು. ಇದು MCQ ಒಳಗೊಂಡಿದೆ. ಡಿಟೇಲ್ PDF static GK ಬೇಕು ಅಂದರೆ ಇದು ಇನ್ನೊಂದು PDF ಇದೆ. ಸೊ ಇನ್ನೂ ಅನೇಕ ಮಟೀರಿಯಲ್ಸ್ಗಳನ್ನು ನಾವು ಇದರಲ್ಲಿ ಹಾಕಿದ್ದೀವಿ. ಇಂಗ್ಲೀಷ್ ಮೀಡಿಯಮ್ದಲ್ಲಿ ಮಟೀರಿಯಲ್ಸ್ಗಳನ್ನು ಹಾಕಿದ್ದೀವಿ. ನಿಮಗೆ ಬೇಕಾಗಿರುವಂಥ ಸ್ಟಡಿ ಮಟೀರಿಯಲನ್ನು ತಾವಿಲ್ಲಿ ಪಡಿಬೋದು. ರೈಟ್ ರೀ? ಓಕೆ.